ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ರಲ್ಲ, ಇದು ಯಾದಗಿರಿ ನ್ಯೂಸ್ನ ಒಂದು ಲೈವ್ ದೃಶ್ಯ ಹೇಗಿದೆ ಅಂತೇಳಿ. ನಾನು ಇದು ಈ ರಸ್ತೆಯಲ್ಲಿ ಪದೇ ಪದೇ ಯಾಕೆ ಮಾಡಬೇಕಾಗುತ್ತಿದೆ ಅಂತೇಳಿ ನಾನು ಮೊನ್ ಮೊನ್ನೆ ಆ ಕಡೆಯಿಂದ ಮಾಡಿದೆ, ಇವತ್ತು ಈ ಕಡೆಯಿಂದ ಮಾಡ್ತಾ ಇದ್ದೇನೆ. ಯಾಕಂತಂದ್ರೆ ಈ ಸಭಾ ಶಾಲೆಗೆ ಬರುವಂತಹ ಪೋಷಕರು ತಮ್ಮ ಮಕ್ಕಳನ್ನು ಬಿಟ್ಟು ಮತ್ತೆ ಕರೆದುಕೊಂಡು ಬರಲು ಬರುವಂತಹ ಸಂದರ್ಭದಲ್ಲಿ ಈ ಒನ್ವೇನಲ್ಲಿ ಅತಿ ಹೆಚ್ಚಾಗಿ ಬಂದು ಒಂದು ಅನಾಹುತಕ್ಕೆ ಕಾರಣ ಸಹ ಆಗಬಹುದು. ನೀವು ನೋಡಿ, ಎಷ್ಟೋ ವಾಹನ ಸಹ ವಾಹನಗಳು ಬರೇ ಇದು ಒನ್ವೇನಲ್ಲಿ. ಆದರೆ ಈ ಒಂದು ರಸ್ತೆ ಸಂಚಾರ ಇದೆಯಲ್ಲ ಒನ್ ವೇಲಿ ಬರೋಂಥದ್ದು, ಇದಕ್ಕಿಂತ ಮೊದಲು ಒಂದು ಅಪಘಾತ ಸಹ ಸಂಭವಿಸಿದೆ. ಈ ಒನ್ ವೇಲಿ ಬರೋದು, ಗಾಡಿ ಕಂಟ್ರೋಲ್ ಆಗದೆ ಇರೋದು, ಹಾಗಾಗಿ ಒಂದು ಅನಾಹುತ ಅಪಘಾತ ಸಂಭವಿಸಿತು. ಆ ಅಪಘಾತ ಸಂಭವಿಸಿದ ವ್ಯಕ್ತಿ ಕೋಮಾದಲ್ಲಿ ಸಹ ಹೋಗಿದ್ರು. ಆ ಒಂದು ಘಟನೆ ಮರುಕಳಿಸಬಾರ್ದಂತೇಳಿ ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಈ ಬರುವಂತ ಏನು ಪೋಷಕರು ಇರ್ತಾರಲ್ಲ, ಈ ಸಭಾ ಶಾಲೆಗೆ ಬಿಟ್ಟು ಬರುವಂತ ಪೋಷಕರು, ಇವರು ಅನ್ಎಜುಕೇಟೆಡ್ ಅಲ್ಲ. ನೈಂಟಿ ಪರ್ಸೆಂಟ್ ಜನ ಇವರು ಎಜುಕೇಟೆಡ್ ಪರ್ಸನ್ ಜನ. ಇವರೆಲ್ಲ ಎಜುಕೇಟೆಡ್ ಇದ್ರು ಸಹ ಮತ್ತೆ ಮತ್ತೆ ತಪ್ಪು ಮಾಡ್ತಾ ಇದ್ರಲ್ಲ, ಇದು ನನಗೆ ಆಶ್ಚರ್ಯ ಅನಿಸ್ತಿದೆ. ನಾವು ತಿಳುವಳಿಕೆ ಇದ್ದವರೇ ಈ ರೀತಿ ತಪ್ಪು ಮಾಡಿದ್ರೆ, ಇನ್ನು ತಿಳುವಳಿಕೆ ಇರ್ಲಾದವರು ಯಾವ ರೀತಿ ತಪ್ಪು ಮಾಡಬಹುದು ಅಂತೇಳಿ ನನ್ನ ಪ್ರಶ್ನೆ. ಸ್ನೇಹಿತರೆ, ಈ ಪ್ರಶ್ನೆಗೆ ಉತ್ತರ ನೀವು ಕೊಡಬೇಕು. ಇವರು ಬರುವುದು ಸತ್ ಸರಿ ಇದೆಯಾ ಅಲ್ಲಿ ತಪ್ಪಿದೆಯಾ? ಈ ಒನ್ವೇಲಿ ಬಂದು ಒಂದು ಕಿಲೋಮೀಟರ್ ವರೆಗೆ ನೀವು ಹೋಗ್ಬೇಕು. ನಾಳೆಗೆ ಅನಾಹುತ ಆದ್ರೆ, ಆಕ್ಸಿಡೆಂಟ್ ಆದ್ರೆ, ಅಪಘಾತ ಸಂಭವಿಸಿ ಕಾಲ್ ಕೈ ಮುರಿದ್ರೆ ಏನ್ ಮಾಡ್ತೀರಿ ನೀವು?
ನಾವು ತೊಂದರೆಯಲ್ಲಿ ಬರಬೇಕು, ಮತ್ತೆ ಎದುರಿಗೆ ಸರಿಯಾಗಿ ಹೋಗೋ ಹೋಗೋ ಹೋಗುವಂಥವ್ರಿಗೂ ಸಹ ನಾವು ತೊಂದರೆ ಕೊಡುವಂತಾಗುತ್ತೆ. ಈ ತೊಂದರೆ ಕೊಡೋದು ಕೊಡೋದು ನೋಡಿ ಎಷ್ಟೊಂದು ಸ್ಪೀಡಾಗಿ ಬರ್ತಾರೆ. ಇದು ಒನ್ ವೇ ಅಲ್ಲಿ ಸಹ ಏನ್ ರೋಡೆಲ್ಲ ಫ್ರೀ ಇದೆ, ಇವ್ರಿಗೋಸ್ಕರ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಇವರು ಅಷ್ಟೊಂದು ಸ್ಪೀಡಾಗಿ ಬರ್ತಾರೆ. ಆದ್ರೆ ಇವಕ್ಕೆಲ್ಲದಕ್ಕೆ ಟ್ರಾಫಿಕ್ ಪೊಲೀಸರು ಒಂದೆರಡು ಬಾರಿ ಫೈನ್ ಹಾಕ್ಬೇಕು ಇಲ್ಲಿ ಬಂದು. ಬೇರೆ ಬೇರೆ ಕಡೆ ಎಲ್ಲ ಫೈನ್ ಹಾಕ್ತಿರಲ್ಲ, ಟ್ರಾಫಿಕ್ ಪೊಲೀಸರು ಮುಂಜಾನೆ ಮತ್ತು ಸಾಯಂಕಾಲ ಈ ಕಡೆ ಸ್ವಲ್ಪ ಗಮನ ಹರಿಸಿ ಇಲ್ಲಿ ಫೈನ್ ಹಾಕಿದ್ರೆ ಸ್ವಲ್ಪ ಇಲ್ಲಿ ಕಡಿವಾಣ ಹಾಕ್ಬೋದು ನಾವು. ಇದಕ್ಕೊಂದೇ ಮಾರ್ಗ ಇದು. ಈ ಒನ್ ವೇ ಅಲ್ಲಿ ಬರುವಂತ ಕಡಿವಾಣ ಹಾಕ್ಬೇಕಂತಂದ್ರೆ ನಾವು ಫೈನ್ ಹಾಕ್ಬೇಕಾಗುತ್ತೆ. ಅದಕ್ಕಾಗಿ ನಾನು ಟ್ರಾಫಿಕ್ ಪೊಲೀಸರ ಹತ್ರ ಮನವಿ ಮಾಡ್ತೇನೆ, ದಯಮಾಡಿ ತಾವು ಟ್ರಾಫಿಕ್ ಪೊಲೀಸ್ ಇಲಾಖೆ ಅಧಿಕಾರಿಗಳು ಪಿ ಎಸ್ ಐ ಅವರು ಆಗಿರ್ಬೋದು ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಈ ರಸ್ತೆಯಲ್ಲಿ ಮುಂಜಾನೆ ಮತ್ತು ಸಾಯಂಕಾಲ ಏನು ಇರುತ್ತಲ್ಲ, ಆ ಒಂದು ಮುಂಜಾನೆ ಮತ್ತು ಸಾಯಂಕಾಲ ದಯಮಾಡಿ ತಾವು ಫೈನ್ ಹಾಕಿ ಫೈನ್ ಹಾಕಿ ಈ ಮುಂದೆ ಆಗುವ ಅಪಘಾತ ಅನಾಹುತಗಳಿಗೆ ಕಡಿವಾಣ ಹಾಕಿ ಅಂತೇಳಿ ನಾನು ಈ ವಿಡಿಯೋನು ಇಲ್ಲಿಗೆ ಲೈವ್ ಎಂಡ್ ಮಾಡ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿ ಬರೇ ನಾನು ಟೂ ವೀಲರೇ ಬರ್ತವೆ ಅಂತ ಹೇಳ- ಹೇಳಂಗಿಲ್ಲ, ಇಲ್ಲಿ ಆಟೋ ಸಹಿತ ಬರ್ತವೆ, ಮತ್ತೆ ಈ ಸ್ಕೂಲ್ ವ್ಯಾನ್ಗಳು ಸಹ ಒಂದು ವೇಳೆ ಬರ್ತವೆ. ಈ ಸ್ಕೂಲ್ ವ್ಯಾನ್ದವರು ಸಹ ಬರ್ತಾರೆ ಹಂಗೆ. ಆದ್ರೆ ಇದನ್ನು ಕಡಿವಾಣ ಹಾಕುವಂತ ಕೆಲಸ ಆಗ್ಬೇಕು. ನೋಡಿ ಎಷ್ಟೊಂದು ಸ್ಪೀಡಾಗಿ ಬರ್ತಾ ಇದ್ದಾನೆ. ಏನು ಇವರು ಮನೆಯ ಗಂಟು ಏನು ಇಟ್ಕೊಂಡಿದ್ದಾರೆ ಅನ್ನುವ ರೀತಿಯಲ್ಲಿ ಬರ್ತಾರೆ ಇವರು. ನೋಡಿ ಲಾಯರ್ ಇವರು ಪಾಪ, ಅವರು ಲಾಯರು ಹೆಲ್ಮೆಟ್ ಹಾಕೊಂಡಿದ್ದಾರೆ, ಮತ್ತೆ ಆದ್ರೂ ತಪ್ಪು ಮಾಡ್ತಿದ್ದಾರೆ. ನೋಡಿ ಹಿಂಗ್ ವಯಸ್ಸೇ ಇಲ್ಲ ಇವ್ರಿಗೆಲ್ಲ ಇದೆ. ನೋಡಿ ಎಷ್ಟೊಂದು ಸ್ಪೀಡಾಗಿ ಬರ್ತಾ ಇದೆ ವಾಹನ.
ನೋಡಿ, ಇಲ್ಲಿ ಇಲ್ಲಿ ಒನ್ ವೇ ಇದೆ ಅಂತೇಳಿ ಪಾಪ ಹೋಗುವವರು ಎಷ್ಟೊಂದು ಸ್ಪೀಡಾಗಿ ಹೋಗ್ತಾರೆ ಗೊತ್ತಾ? ಅಂದ್ರೆ ಅವರು ಹೋಗೋದು ಕರೆಕ್ಟ್ ಇದೆ, ಅವರು ಸ್ಪೀಡ್ ಆದ್ರೂ ಹೋಗ್ಲಿ ಏನಾದ್ರೂ ಹೋಗ್ಲಿ, ಆದ್ರೆ ಎದುರಿಗೆ ಬರೋದು ಸಹ ಸ್ವಲ್ಪ ಸ್ಲೋ ಆಗಿ ಬರಬೇಕು. ಆದ್ರೆ ಎದುರಿಗೆ ಬರುವವರು ಸ್ಲೋ ಆಗಿ ಬರಂಗಿಲ್ಲ, ಅದು ತಪ್ಪು. ಏನೋ ಬರ್ತಾ ಇದ್ದಾರೆ, ತಪ್ಪಿದೆ, ತಪ್ಪು ಬರೋದ್ನು ತಪ್ಪು, ಮತ್ತೆ ಸ್ಪೀಡ್ ಬರೋದ್ನು ಎರಡನೇ ತಪ್ಪು. ನೋಡಿ, ಅಲ್ಲೊಂದು ಆಟೋ ಬರ್ತಾ ಇದೆ ಈ ಕಡೆ. ಸ್ನೇಹಿತರೆ, ಈ ವಿಡಿಯೋವನ್ನು ಪೊಲೀಸ್ ಅಧಿಕಾರಿಗಳಿಗೆ ತಲುಪಿಸಿ, ಪ್ರತಿಯೊಬ್ಬರು ಶೇರ್ ಮಾಡಿ. ಮುಂದೆ ಬರುವ ಅನಾಹುತ ಮತ್ತೆ ಅಪಘಾತಗಳಿಗೆ ಕಡಿವಾಣ ಹಾಕ್ ಹಾಕ್ಲಿಕ್ಕೆ ನೀವೇ ಕಾರಣ ಆಗ್ತೀರಿ. ಆ, ಕಡಿವಾಣ ಹಾಕಿ ನಿಮ್ಮ ಒಂದು ಒಳ್ಳೆ ಕೆಲಸ ಆಗುತ್ತೆ. ಈ ಯಾವುದೇ ಒಂದು ಅಪಘಾತ ತಪ್ಪಿಸಿದ್ರಲ್ಲ ಎಷ್ಟು ಪುಣ್ಯ ಬರುತ್ತೆ. ಹಾಗಾಗಿ ಈ ವಿಡಿಯೋವನ್ನು ಪೊಲೀಸ್ ಅಧಿಕಾರಿಗಳಿಗೆ ಟ್ಯಾಗ್ ಮಾಡಿ ತಲುಪಿಸಿ. ಮುಂಜಾನೆ ಮತ್ತು ಸಾಯಂಕಾಲ, ಮುಂಜಾನೆ ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಮತ್ತು ಸಾಯಂಕಾಲ ನಾಲ್ಕು ಗಂಟೆಯಿಂದ ನಾಲ್ಕೂವರೆ ಗಂಟೆ ತನಕ ಈ ಒಂದು ಪೊಲೀಸರು ನಿಲ್ಲಿಸಿ ಇಲ್ಲಿ ಫೈನ್ ಹಾಕಿದ್ರೆ, ಒಂದೆರಡು ದಿವಸ ಆ ಕೆಲಸ ಮಾಡಿದ್ರೆ ಮೂರನೇ ದಿವಸ ಈ ಪೋಷಕರು ಒನ್ವೇದಲ್ಲಿ ಬರುವುದಿಲ್ಲ. ಹಾಗಾಗಿ ನಾನು ಮತ್ತೆ ಮತ್ತೆ ಈಗ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತೆ police P traffic P S I ಅವ್ರ ಹತ್ರ ಮನವಿ ಮಾಡ್ತೀನಿ. ಪೊಲೀಸ್ ಇಲಾಖೆಯಲ್ಲಿ ಮಾನ್ಯ ಎಸ್ ಪಿ ಮೇಡಮ್ ಅವರು ಇತ್ತ ಕಡೆ ಸ್ವಲ್ಪ ಗಮನ ಹರಿಸಬೇಕು. ಇದು ನಾಳೆ ಅನಾಹುತ ಆದ್ಮೇಲೆ ನೀವು ಏನು ಗಮನ ಹರಿಸಿ ಏನಲ್ಲೂ ಬ್ಯಾರಿಕಾರ್ಡ್ ತಂದು ಹಾಕಿದ್ರು ಏನು ಲಾಭ ಇಲ್ಲ. ಅನಾಹುತ ಆಗಕ್ಕಿಂತ ಮೊದಲು ಇದನ್ನು ಕಡಿವಾಣ ಹಾಕ್ಬೇಕು ನಾವು. ಆವಾಗ ಮಾತ್ರ ನಮ್ಮ ಒಂದು ಒಳ್ಳೆ ಕೆಲಸ ಆಗುತ್ತೆ. ಇಲ್ಲದೆ ಹೋದ್ರೆ ನಾಳೆ ನೀವು ಎಲ್ಲ ಅಪಘಾತ ಸಂಭವಿಸಿದ ನಂತರ ನೀವು ಏನೇನೋ ಮಾಡಿದ್ರೆ ಏನು ಲಾಭ ಇಲ್ಲ. ನೋಡಿ, ಅಲ್ಲೊಂದು ಆಟೋ ಬರ್ತದೆ, ಎಷ್ಟೊಂದು ಸ್ಪೀಡಾಗಿ ಬರ್ತಾರೆ ಇವರು, ಹೆವಿ ಸ್ಪೀಡಾಗಿ ಬರ್ತಾರೆ ಇವರು. ನೋಡಿ, ಇಷ್ಟೊಂದು ಸ್ಪೀಡು ಬರೋದ ಅವಶ್ಯಕತೆ. ಇದು ಬರೋದ್ನು ತಪ್ಪು, ಮತ್ತೆ ಸ್ಪೀಡ್ನು ಓವರ್ ಸ್ಪೀಡು.
ಇದು ಆ್ಯಕ್ಚುಲಿ ಲೈವ್ ನಾನು ಎಂಟು ಗಂಟೆ ಹದಿನೈದು ನಿಮಿಷ ಅಂತ ಮಾಡ್ಬೇಕು ನಾನು. ಆ ಆ ಒಂದು ಸಂದರ್ಭದಲ್ಲಿ ಇಷ್ಟೊಂದು ವಾಹನಗಳು ಇರ್ತವೆ. ನೀವು ನೋಡಿದ್ರೆ ಇಷ್ಟೊಂದು ವಾಹನಗಳು ಇಲ್ಲಿ ಎಷ್ಟು ಇಷ್ಟೊಂದು ವಾಹನಗಳು ಒನ್ ವೇಲಿ ಹೇಗೆ ಬರ್ತವೆ ಅಂತೇಳಿ ನಿಮಗೂ ಸಹ ಆಶ್ಚರ್ಯ ಆಗುತ್ತೆ. ಅಷ್ಟೊಂದು ವಾಹನಗಳು ಬರ್ತವೆ. ಇನ್ನೂ ಕೆಲವೊಬ್ಬರು ಬರೋದು ಒನ್ ವೇ, ಮತ್ತೆ ಫೋನ್ ಮಾಡ್ಕೊಂಡು ಬರ್ತಾರೆ ಅವರು. ಕಿವಿಯಲ್ಲಿ ಫೋನ್ ಇಟ್ಕೊಂಡು ನಮಗೆಲ್ಲ ಪರಿಚಯದವ್ರ ಕೈ ಮಾಡ್ತಾನೆ ಇರ್ತಾರೆ, ಏನು ಮಾಡೋದು ಅನಿವಾರ್ಯ. ಓಕೆ ಸ್ನೇಹಿತರೆ, ಈಗ ನನಗೆ ಸಮಯ ಆಗ್ತಾ ಇದೆ, ನಾನು ಬೇರೆ ಕಡೆ ಹೋಗ್ಬೇಕು. ಹಾಗಾಗಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ಮತ್ತು ಸಾಯಂಕಾಲ ಒಂದು ವಿಡಿಯೋ ಮಾಡಬೇಕು, ಸಾಯಂಕಾಲ ಮಕ್ಕಳನ್ನು ಹೇಗೆ ಕೂಡಿಸ್ಕೊಂಡು ಬರ್ತಾರೆ ಅನ್ನೋದ್ರ ಬಗ್ಗೆ ಸಾಯಂಕಾಲ ಮಾಡಬೇಕಂತಂದರೆ ಸ್ವಲ್ಪ ಸಮಯ ಸಿಗೋದಿಲ್ಲ. ಹಾಗಾಗಿ ನಾನು ಪ್ರಯತ್ನ ಮಾಡ್ತೇನೆ ಸಾಯಂಕಾಲ ಮಾಡುವಂಥದ್ದು. ಯಾಕಂತಂದರೆ ಸಾಯಂಕಾಲ ಆದ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಒಬ್ಬೊಬ್ಬರು ನಾಲ್ಕು ನಾಲ್ಕು ಮಕ್ಕಳನ್ನು ತಮ್ಮ ದ್ವಿಚಕ್ರ ವಾಹನದ ಮೇಲೆ ಕೂಡಿಸ್ಕೊಂಡು ಬರ್ತಾರೆ. ಆ ಒಂದು ವಿಡಿಯೋ ಸಹ ನಾನು ಆದಷ್ಟು ಬೇಗ ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತೇನೆ. ನಾನು ಆಲ್ರೆಡಿ ಇದ್ರ ಬಗ್ಗೆ ಆ ಕಡೆಯಿಂದ Doctor B R Ambedkar circle ಕಡೆಯಿಂದ ಬರುವಂಥ ವಿಡಿಯೋನ ತೋರಿಸಿದ್ದೀನಿ ಅದು. ಆದರೆ ಈ ಕಡೆ ಸಹ ಒಂದು ಸರ್ತಿ ತೋರಿಸ್ಬೇಕು ಸಾಯಂಕಾಲ ಹೇಗೆ ಇರುತ್ತೆ ಅಂತೇಳಿ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಶುಭ ದಿನ, ಒಳ್ಳೆಯದಾಗಲಿ. ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ನಾನು ಈ ಒಂದು ವಿಡಿಯೋ ಮಾಡುವ ಉದ್ದೇಶ, ಸಭಾ ಸ್ಕೂಲಿಗೆ ಬರುವಂತಹ ಪೋಷಕರು ತಮ್ಮ ಮಕ್ಕಳನ್ನು ಒನ್ವೇನಲ್ಲಿ ರಾಂಗ್ ರೂಟಲ್ಲಿ ಬರ್ತಾ ಇದ್ದಾರೆ. ನಾನು ಎಷ್ಟೋ ಬಾರಿ ಇದರ ಬಗ್ಗೆ ವಿಡಿಯೋ ಮಾಡ್ತಾನೇ ಇದ್ದೇನೆ, ಆದರೆ ಯಾರೊಬ್ಬರು ಸಹ ಇದರ ಬಗ್ಗೆ ಕ್ರಮ ಕೈಗೊಳ್ಳು ಕೈಗೊಳ್ಳುತ್ತಿಲ್ಲ. ಟ್ರಾಫಿಕ್ ಇನ್ಸ್ಪೆಕ್ಟರ್ ಅವರು ಇತ್ತ ಕಡೆ ಸ್ವಲ್ಪ ಗಮನ ಹರಿಸಬೇಕು. ಯಾಕಂತಂದ್ರೆ ಅನಾಹುತ ಆದು ಹೋದ ಮೇಲೆ ಏನು ಮಾಡೋಕ್ಕೆ ಸಾಧ್ಯವಿಲ್ಲ. ಅನಾಹುತ ಆಗೋಕ್ಕಿಂತ ಮೊದಲು ಈ ವ್ಯವಸ್ಥೆಯನ್ನು ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕಾಗುತ್ತೆ. ಯಾಕಂತಂದ್ರೆ ಇದಕ್ಕಿಂತ ಮೊದಲು ಒಂದು ಬಾರಿ ಏನಾಗಿತ್ತು ಅಪ್ಪ ಅಂತಂದ್ರೆ, ಇದು ಪದೇ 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 ನಾನು ವಿಡಿಯೋ ಮಾಡ್ತಾನೆ ಇದ್ದೇನೆ, ನೀವು ನೋಡ್ತಾನೆ ಇದ್ದೀರಿ. ಆದರೆ ನಾಳೆ ಪೋಷ ನೋಡಿ, ಅಲ್ಲಿ ಒಂದು ಆಟೋ ಮತ್ತು ಟೂ ವೀಲರ್ ಯಾವ ರೀತಿ ಆಕ್ಸಿಡೆಂಟ್ ಆಗ್ತಿತ್ತು ಈಗೀಗ. ಆದರೆ ತಪ್ಪಿತು, ಅನಾಹುತ ಒಂದು ತಪ್ಪಿತಲ್ಲಿ. ಈ ರೀತಿ ಅನಾಹುತಗಳು ಆಗಬಾರದು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೇನೆ. ಆದರೆ ನೋಡಿ ಎಷ್ಟೊಂದು ಸ್ಪೀಡಾಗಿ ಬರ್ತಾರೆ ಇವರು, ನೋಡಿದ್ರ? ನೋಡಿ ಸ್ನೇಹಿತರೆ, ಈ ಒನ್ ವೇನಲ್ಲಿ ಬರ್ತಾ ಇದ್ದು ಅನ್ನೋ ಸ್ವಲ್ಪ ಜ್ಞಾನ ಸಹಿತ ಇವ್ರಿಗಿಲ್ಲ. ಒನ್ ವೇಲಿ ಬರ್ತಾ ಇದ್ದೇವೆ ನಾವು, ಸ್ಲೋ ಆಗಿ ಹೋಗ್ಬೇಕನ್ನೋದು ಸಹ ಅವ್ರಿಗೆ ಅಷ್ಟು ಪರಿಜ್ಞಾನ ಇಲ್ಲ. ಹೆವಿ ಸ್ಪೀಡಾಗಿ ಬರ್ತಾರೆ ಪೋಷಕರು. ನೋಡಿ ಅಲ್ಲಿ ಟೂ ವೀಲರು ಯಾವ ರೀತಿ ಹೋಗ್ತಾ ಬರ್ತಾ ಇದ್ದಾವೆ. ಹಾಗಾಗಿ ಇವತ್ತ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಟ್ರಾಫಿಕ್ ಪೊಲೀಸ್ ಅವರು ಇದರ ಬಗ್ಗೆ ಗಮನಹರಿಸಿ ಈ ಒಂದು ಅನಾಹುತಕ್ಕೆ ಕಡಿವಾಣ ಹಾಕುವಂಥ ಕೆಲಸ ಇವತ್ತು ನಾವು ಮಾಡಬೇಕಾಗುತ್ತೆ. ಕೆಲವು ತಿಂಗಳ ಹಿಂದೆ ಇದೇ ರಸ್ತೆಯಲ್ಲಿ ಇವತ್ತು ಯಾವ ಈ ಪೋಷಕರಿಂದ ಬರ್ತಾ ಇದ್ರಲ್ಲ, ಇದೇ ರಸ್ತೆಯಲ್ಲಿ ಆ, ಪ್ರತಿ ಅಂದ್ರೆ ಪ್ರತಿದಿನ ಅವ್ರು ಇದೇ ರಸ್ತೆಯಲ್ಲಿ ಬರ್ತಿದ್ರು. ಒಂದು ದಿನ ಆ ಅಪಘಾತ ಸಂಭವಿಸಿ ಅಪಘಾತ ಸಂಭವಿಸಿ ಕೋಮದಲ್ಲಿ ಹೋದಂತ ಘಟನೆ ಸಹ ನಡೆದು ಹೋಗಿದೆ. ಇಷ್ಟೊಂದು ಆದ್ರೂ ಸಹ ಇಷ್ಟೊಂದು ಆದ್ರೂ ಸಹ ಈ ಒಂದು ಪೋಷಕರು, ಅಂದ್ರೆ ಇಲ್ಲಿ ಸಭಾ ಶಾಲೆಗೆ ಬರುವಂತಹ ಪೋಷಕರು ಇದಾರಲ್ಲ, ಅವ್ರು ಗೊತ್ತಿದ್ದು ಸಹ ಗೊತ್ತಿರ್ಲಾರ್ದಂತ ಒಂದು ಸ್ಥಿತಿಯಲ್ಲಿದ್ದಾರೆ ಅಂತಂದ್ರೆ ಯೋಚನೆ ಮಾಡಬೇಕು.
ಯಾಕೆ ಅಂತಂದ್ರೆ ನೋಡಿ, ಅಲ್ಲೊಂದು ಆಟೋ ಬರ್ತಾ ಇದೆ, ಆ ಎಷ್ಟೊಂದು ಸ್ಪೀಡಾಗಿ ಓವರ್ ಸ್ಪೀಡ್ ಆಗಿ ಬರ್ತಾ ಇದೆ. ಇವ್ರಿಗೆ ಪರಿಜ್ಞಾನ ಇಲ್ವಾ ಸ್ವಲ್ಪ? ನಾನು ಒನ್ ವೇನಲ್ಲಿ ಬರ್ತಾ ಇದ್ದೇನೆ, ನಾನು ಸ್ಲೋ ಆಗಿ ಬರಬೇಕು. ಎದುರಿನ ಗಾಡಿ ವಾಹನಗಳು ಬಹಳಷ್ಟು ಸ್ಪೀಡಾಗಿ ಬರ್ತವೆ, ಅದು ನನಗೂ ತೊಂದರೆ ಆಗ್ಬಹುದು ಮತ್ತೆ ಎದುರಿನವ್ರಿಗೂ ತೊಂದರೆ ಆಗ್ಬಹುದು. ಯಾಕೆಂತಂದ್ರೆ ಪ್ರತಿದಿನ ಇದೇ ಮಾಡಬೇಕು, ಪ್ರತಿದಿನ ಇದೇ ಹೇಳಬೇಕು. ಶಾಲೆ ಯಜಮಾನರು ಇಲ್ಲೊಂದು ಬೋರ್ಡ್ ಹಾಕ್ಬೇಕು, ಇಲ್ಲಾಂದ್ರೆ ನೋಡ್ರಪ್ಪ ಈ ಕಡೆಯಿಂದ ಬರುವಂಥದ್ದು ಈ ಒಂದು ರಸ್ತೆ ಅಲ್ಲ, ನೀವು ಬರುವಂಥ ರಸ್ತೆ ನಿಮಗೆ ಒನ್ ವೇ ಇದೆ, ನೀವು ದಯಮಾಡಿ ಆ ರೌ ರೌಂಡಿಂಗ್ ಹಾಕೊಂಡು ಬರುವಂಥ ಕೆಲಸ ಮಾಡಿ ಅಂತೇಳಿ ಅವ್ರೊಂದು ಬೋರ್ಡ್ ಹಾಕ್ಬೇಕು. ನೋಡಿ, ಪೋಷಕರು ಬರಲಿ ಬಿಡಿ, ಅದು ಸಮಸ್ಯೆ, ಆ ಮಾತು ಬೇರೆ. ನಿಮ್ಮ ಕೆಲಸ ಏನಿದೆ, ನೀವೊಂದು ಬೋರ್ಡ್ ಹಾಕುವಂಥ ಕೆಲಸ ಮಾಡಿ ದಯಮಾಡಿ. ಇನ್ನೊಂದು, ಈ ಒಂದು ರಸ್ತೆಯಲ್ಲಿ ನೀವು ಈ ರಸ್ತೆಯಲ್ಲಿ ಅಲ್ಲಿ ಸಿ ಸಿ ಟಿವಿ ಇದ್ರೆ ನೀವು ನೋಡಬಹುದು. ಈ ರಸ್ತೆಯಲ್ಲಿ ಈ ಸಭಾ ಶಾಲೆಗೆ ಸಂಬಂಧಿಸಿದಂತ ಕೆಲವು ಸಂಬಂಧಿಕರು ಸಹ ಕಾರ್ ತಗೊಂಡು ಇದೇ ರಸ್ತೆಯಲ್ಲಿ ಬರ್ತಾರೆ. ಅಂದ್ರೆ ಸಭಾ ಸ್ಕೂಲಿಗೆ ಸಂಬಂಧಿಸ ಸಂಬಂಧಿಸಿದವರು ಈ ರಸ್ತೆಯಲ್ಲಿ ಬಂತ ಬರ್ತಾ ಇದಾರೆ ಅಂದ್ರೆ ಪೋಷಕರು ಬರೋದು ಕಾಮನ್ ರೀ, ಅದೇನು ದೊಡ್ಡ ವಿಷಯ ಅಲ್ಲ. ಜವಾಬ್ದಾರಿ ಸ್ಥಾನದಲ್ಲಿದ್ದು, ಜವಾಬ್ದಾರಿ ಇದ್ದು, ನಿಮ್ಗೆಲ್ಲ ನೀವು ಎಜುಕೇಟೆಡ್ ಇದ್ದು ಅನ್ಎಜುಕೇಟೆಡ್ ಮಾಡ್ತಾರಲ್ಲ, ಅದು ದೊಡ್ಡ ತಪ್ಪು. ಸ್ನೇಹಿತರೆ, ಈ ವಿಡಿಯೋವನ್ನು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮತ್ತೆ ಟ್ರಾಫಿಕ್ ಪೊಲೀಸರಿಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ತಲುಪಿಸುವಂತ ಕೆಲಸ ಆಗಬೇಕು. ಈಗ ಈ ವಿಡಿಯೋನ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ಸಿಗೋಣ, ಎಲ್ಲರಿಗೂ ಶುಭ ಮುಂಜಾನೆ. ನೈಜಿ ಸ್ನೇಹಿತರೆ ನಮಸ್ತೆ. ಈ ಒಂದು ಪ್ರತಿದಿನ ಈ ವಿಡಿಯೋವನ್ನು ಮಾಡುವ ಉದ್ದೇಶ ಇಷ್ಟೇ. ಈ ವಿಡಿಯೋ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಶಾಲೆಗೆ ಬರುವಂತಹ ಆಟೋಗಳು ಮತ್ತು ಪೋಷಕರು ಮತ್ತೆ ಪ್ರತಿಯೊಬ್ಬರು ಈ ಕಡೆ ಈ ಶಾಲೆಗೆ ಬರುವ ಎಲ್ಲರೂ ಒಂದು ಸಭಾ ಶಾಲೆ ಇದೆಯಲ್ಲ ಇಲ್ಲಿ ಯಾದಗಿರಿ ನಗರದ ಲುಂಬಿನಿ ಕೆರೆ ಪಕ್ಕದಲ್ಲಿ ಇರುವಂತ ಶಾಲೆಗೆ ಬರುವಂತ ಪೋಷಕರು ಈ ಒಂದು ಒನ್ವೇನಲ್ಲಿ ಬಂದು ಎದುರಿಗೆ ಎದುರಿಗೆ ಬರುವಂತಹ ವಾಹನಗಳಿಗೆ ಸಹ ತೊಂದರೆ ಆಗ್ತಾ ಇದೆ. ಹಾಗೂ ಅದೇ ರೀತಿಯಾಗಿ ಈ ಒಂದು ಎಷ್ಟೋ ಬಾರಿ ಇದರ ಬಗ್ಗೆ ಗಮನ ಹರಿಸಿದ್ರು ಸಹ ಯಾವೊಬ್ಬ ಅಧಿಕಾರಿಗಳು, ಟ್ರಾಫಿಕ್ ಪಿ ಎಸ್ ಐ ಮತ್ತೆ ಟ್ರಾಫಿಕ್ ಪೊಲೀಸರು ಯಾರೂ ಸಹ ಕ್ರಮ ಕೈಗೊಳ್ಳುತ್ತಿಲ್ಲ.
फिर आने वाला है क्या?
ಯಾಕೆ ಈ ವಿಡಿಯೋ ಮಾಡುವ ಯಾಕೆ ಈ ಈ ಒಂದು ವಿಡಿಯೋ ಮಾಡುವ ಉದ್ದೇಶ, ಕೆಲವೊಂದು ತಿಂಗಳುಗಳ ಹಿಂದೆ ಇದೇ ರಸ್ತೆಯಲ್ಲಿ ಒನ್ವೇದಲ್ಲಿ ಬರುವಂತಹ ಸಂದರ್ಭದಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ. ಈ ಶಾಲೆಗೆ ಮಕ್ಕಳನ್ನು ಬಿಡುವಕ್ಕೆ ಬರುವಂತಹ ಸಂದರ್ಭದಲ್ಲಿ ಆ ಆಕ್ಸಿಡೆಂಟ್ ಅಪಘಾತ ಸಂಭವಿಸಿ ಆ ವ್ಯಕ್ತಿ ಹೈದರಾಬಾದ್ನ ಆಸ್ಪತ್ರೆಯಲ್ಲಿ ಕೋಮಕ್ಕೆ ಜಾರುತ್ತಾರೆ. ನೋಡಿ, ಸ್ವಲ್ಪ ಒಂದು ರೌಂಡ್ ಹೊಡ್ಕೊಂಡು ಬಂದ್ರೆ ಮುಗಿದೋಗಿತ್ತು. ಅಂತದ್ ಬಿಟ್ಟು ಸ್ವಲ್ಪ ರೌಂಡ್ ಹೊಡ್ಲಿಕ್ಕೆ ಆಗುದಿಲ್ಲ ಅಂತೇಳಿ ಇಷ್ಟೊಂದು ಬಂದು ತಾವು ಆಸ್ಪತ್ರೆಗೆ ಹೋಗಿ ಬೀಳುವಂತ ಪರಿಸ್ಥಿತಿ ಎದುರು ಎದುರಾಯಿತು. ಹಾಗಾಗಿ ಆ ಪರಿಸ್ಥಿತಿ ಎದುರಾಗಬಾರ್ದು ಅಂತೇಳಿ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಇನ್ನೊಂದು ವಿಷಯ, ಟ್ರಾಫಿಕ್ ಪೊಲೀಸ್ನವರಿಗೆ ಹೆಚ್ಚಿನದಾಗಿ ಫೈನ್ ಹಾಕೋದು ಇರುತ್ತೆ. ನಿಮಗೆ ಫೈನ್ ಹೆಚ್ಚಿಗೆ ಆಗ್ಬೇಕಂತಂದ್ರೆ ಈ ಒಂದು ರಸ್ತೆಯಲ್ಲಿ ಬಂದು ನಿಂತ್ಕೊಳ್ಳಿ. ಮುಂಜಾನೆ ಸಾಯಂಕಾಲ, ಮುಂಜಾನೆ ಎಂಟು ಗಂಟೆಯಿಂದ ಒಂಬತ್ತುವರೆ ತನಕ, ಸಾಯಂಕಾಲ ನಾಲ್ಕು ಗಂಟೆಯಿಂದ ನಾಲ್ಕೂವರೆ ತನಕ ಟ್ರಾಫಿಕ್ ಪೊಲೀಸರು ನಿಮ್ಗೆ ಎಷ್ಟು ಬೇಕಷ್ಟು ಫೈನ್ ಸಿಗ್ತವೆ. ಪ್ರತಿಯೊಬ್ಬ ದ್ವಿಚಕ್ರ ವಾಹನಕ್ಕೆ ಒಂದು ಸಾವಿರ ರೂಪಾಯಿ ದಂಡ ಹಾಕಿ ಈ ಅಪಘಾತಕ್ಕೆ ಒಂದು ನೀವು ಕಡಿವಾಣ ಹಾಕಿದಂಗೆ ಆಗುತ್ತೆ, ಮತ್ತೆ ನಿಮ್ಮ ದಂಡನೂ ಸುಲಾಗುತ್ತೆ. ಯಾವುದೇ ಎಂತ ಪ್ರಭಾವ ವ್ಯಕ್ತಿ ಇದ್ರೂ ಸಹ ಮುಲಾಜಿ ಇಲ್ಲದೆ ಒಂದೊಂದು ಸಾವಿರ ರೂಪಾಯಿ ಫೈನ್ ಹಾಕುವಂತ ಕೆಲಸ ಇವತ್ತ ಟ್ರಾಫಿಕ್ ಪೊಲೀಸರು ಮಾಡಬೇಕು. ನೋಡಿ, ಈ ಎದುರುಗಡೆ ವಾಹನಗಳು ಬರ್ತಾ ಇದ್ದಾವೆ, ಮತ್ತೆ ಈ ಕಡೆಯಿಂದ ಆಟೋಗಳು ಸಹ ಹೋಗ್ತಾ ಇದ್ದಾವೆ. ಇದು ಏನಾಗಬಹುದು, ನಾಳೆ ಒಂದು ಆಕ್ಸಿಡೆಂಟ್ ಆಗಿ ಅಪಘಾತ ಸಂಭವಿಸಿದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಯಾರು ಸತ್ರ ಯಾರು ಜವಾಬ್ದಾರಿ? ಸತ್ತ ನಂತರ ನೀವು ಹತ್ತು ಲಕ್ಷ ಕೊಟ್ರು ಜೀವ ಮರಳಿ ಬರುವುದಿಲ್ಲ. ನೋಡಿ, ಒಂದು ಆಟೋ ಬರ್ತದೆ ಎದುರುಗಡೆ, ಎಷ್ಟೊಂದು ಮಕ್ಕಳನ್ನು ತುಂಬಿಕೊಂಡು, ಜವಾಬ್ದಾರಿ ಇಲ್ಲ ಇವ್ರಿಗೆ ಯಾರಿಗೂ. ನೋಡಿ, ಆಟೋ ಇದೆ, ಬ್ಯಾಗ್ ಇದಾವೆ, ಆ ನೋಡಿ ಈ ಈ ರೀತಿಯಲ್ಲಿ ಈ ಪರಿಸ್ಥಿತಿ ಇದೆ. ಈ ಪರಿಸ್ಥಿತಿ ನೋಡಿ ಸಹ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲ ಅಂತಂದ್ರೆ, ಮತ್ತೆ ಇದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಂದ್ರೆ ಎಸ್ ಪಿ ಅವರಿಗೆ ಈ ಒಂದು ಸಮಸ್ಯೆಯನ್ನು ನಾವು ಹೇಳ್ಕೊಳ್ಳಬೇಕಾಗುತ್ತೆ. ಈ ಸಮಸ್ಯೆ ಅಲ್ಲಿ ತನಕ ಹೋಗ್ಲಾರ್ಕಿಂತ ಮೊದಲು ತಾವು police sub inspector, traffic police sub inspector ಅವರು ಎಚ್ಚೆತ್ತುಕೊಂಡು ಈ ಒಂದು ಸಮಸ್ಯೆಗೆ ಕಡಿವಾಣ ಹಾಕುವಂತ ಕೆಲಸ ಆಗ್ಬೇಕಂತೇಳಿ ನನ್ನ ಮನವಿ. ಸ್ನೇಹಿತರೆ, ನಿಮ್ಗೆ ಏನಾದ್ರೆ ಈ ವಿಡಿಯೋ ಬಗ್ಗೆ ಅರ್ಥ ಆದ್ರೆ ಟ್ಯಾಗ್ ಮಾಡಿ, ಶೇರ್ ಮಾಡಿ, ಸಂಬಂಧಪಟ್ಟಂತ ಅಧಿಕಾರಿಗಳು ತಲುಪಬೇಕು. ಆ ಮತ್ತೆ ಇದೇ ತರಹದ ವಿಡಿಯೋಗಳನ್ನು ಪದೇ ಪದೇ ನೀವು ನೋಡಬೇಕಂತಂದರೆ ಫಾಲೋ ಮಾಡಿ. ಮತ್ತು ನಿಮ್ಮ ಊರಿನ ಸಮಸ್ಯೆಗಳಲ್ಲಿ ಈ ರೀತಿ ಸಮಸ್ಯೆಗಳಾಗಿರ್ಬೋದು, ಮತ್ತು ನೀರಿನ ಸಮಸ್ಯೆ ಆಗಿರ್ಬೋದು, ಮತ್ತು ರಸ್ತೆ ಸುಧಾರಣೆ ಸಮಸ್ಯೆ ಆಗಿರ್ಬೋದು, ಡ್ರೈನೇಜ್ ನೀರು ರಸ್ತೆ ಮೇಲೆ ಬರುವಂಥ ಸಮಸ್ಯೆ ಆಗಿರ್ಬೋದು, ಇದ್ರೆ ನಮಗೆ ವಾಟ್ಸಪ್ ಮೂಲಕ ತಲುಪಿಸಿ ಅಂತೇಳಿ ಎಲ್ಲರಿಗೂ ಶುಭ ದಿನ.